ಖಾನೆ ಕುಡಿಬೇಕು.
ಪಾನಿ
ನೀರು ಹಿಡಿದ್ರ
ಬಸ್ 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 ಬಸ್.
ಏ ನಜರ್ ಹೋಗ್ತೀವಿ.
ಅಣ್ಣವ್ರು ಲೋಡಿಗೆ ಹೋಗಿ ವಾಪಸ್ ಬಂದು ಕುತ್ಕೊಂಡ್ರು. ಮುಖ ಎಲ್ಲ ಇಳಿದು ಬಿಟ್ಟೈತಿ. ಇವರು ಈಗ ಶಿವಮೊಗ್ಗ ಗಾಡಿ ಲೋಡಿಗೆ ಹೋಗ್ಬೇಕು ಅವನು.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನನ್ನ ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಆ ವಿಡಿಯೋ ಅಪ್ಲೋಡ್ ಮಾಡಿದ್ಮೇಲೆ ಇದನ್ನೇ ಮತ್ತೆ ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡ್ರಿ, ಎಲ್ಲರೂ ಚಿಕನ್ ತಗೊಂಡು ಚಿಕನ್ ಮಾಡ್ತಾ ಇದ್ದಾರೆ ಇಲ್ಲಿ. ನೋಡ್ರಿ, ನಮ್ಮ ಶಫಿಯವರು ಭಾರಿ ಅರ್ಜೆಂಟ್ ಅರ್ಜೆಂಟ್ ಮಾಡ್ತಾ ಇದಾರೆ ಲೈಟ್ ಹಾಕಕ್ಕೆ. ಹೌಸ್ ಮಸ್ತ್ ಕಾಣಿಸ್ತೈತಿ ಇವಾಗ. ಚಿಕನ್ ತಗೊಂಬಂದಿದ್ದಾರೆ, ಚಿಕನ್ ಮಾಡ್ತಾ ಇದಾರೆ ನಮ್ಮ ಅಣ್ಣರು. ಆ ಕಡೆ ಏನು ಮಾಡ್ತಾ ಇದೀರ ಅಣ್ಣ?
ಇವ್ರು ಅಡುಗೆ ಭಟ್ರು, ಇವ್ರು ಹೆಲ್ಪರ್,
ನೋಡ್ರಿ, ಇವ್ರು ಹೆಲ್ಪರು, ಅವರು ಕುಕ್ಕು.
ಇಬ್ಬರು ಹೆಲ್ಪರ್, ಅವ್ರು ಅಡುಗೆ ಭಟ್ರು, ಇವ್ರು ಸ್ಪೀಕರ್,
ಒಂದ್ ಗಾಡಿ ಅರ್ಧ ಲೋಡ್ ಆಗಿದೆ, ಇನ್ನ ಹಂಗೆ ಐತೆ. ಒಂದ್ ಗಾಡಿ ಲೋಡಿ ಕಳ್ಸಿದಾನೆ ಶಫಿ, ಇನ್ನು ಗಾಡಿ ಬಂದಿಲ್ಲ. ಎಷ್ಟೊತ್ತಿಗೆ ಬರುತ್ತಪ್ಪ ಗಾಡಿ?
ಗಾಡಿ ಲೋಡ್ ಅರ್ಧ ಗಾಡಿ ಲೋಡ್ ಆಗಿದೆ ಅಂತೆ.
ಇನ್ನು ಲೋಡು ಅರ್ಧ ಗಾಡಿ ಲೋಡ್ ಆಗೈತೆ, ಬರ್ತೈತೆ ಗಾಡಿ ಬರುತ್ತೆ, ಅಂದ್ರೆ ಲೇಟ್ ಆಗ್ತೈತೆ. ಇವರು ಅಡುಗೆ ಮಾಡ್ಕೊಂತಾರೆ, ಚಿಕನ್ ಮಾಡ್ತಾ ಇದಾರೆ ಪಾಪ, ಮಾಡಲಿ. ಇವರು ಸಾದಿಕಣ್ಣ ಅಂತ ಹೇಳ್ಬಿಟ್ಟು ಶಿಕಾರಿಪುರದವರು.
ಶಿಕಾರಿಪುರದವರು. ನಿನ್ನೆ ಬಂದು ಇವತ್ತು ಖಾಲಿ ಆಯ್ತು ಗಾಡಿ.
ನಿನ್ನೆ ಖಾಲಿ ಮಾಡಿ ಇವತ್ತು ಬಂದಿದ್ದಾರೆ. ಇನ್ನೂ ಒಂದ್ 2-3 ದಿನ ಇಲ್ಲೇ ಇರ್ತಾರೆ.
ಓಯ್, ಅದವ್ರ ಅಣ್ಣ, ಅದವ್ರ ಅಣ್ಣ.
ಅವ್ರ ಅಣ್ಣಾರ್ ಕೋಲಾರದವ್ರು.
ರಾಜಾವಲಿ. ಹೇಳ್ರಿ.
ಓ, ವಾಸಿಮಣ್ಣ ಅಂತ ನೋಡ್ರಿ. ಎಲ್ಲರೂ ಸೇರ್ಬಿಟ್ಟು ಚಿಕನ್ ಮಾಡ್ತಾ ಇದಾರೆ. ಸೊ ಹಂಗಾಗಿ ಚಿಕನ್ ಊಟ ಇವತ್ತು. 1-2 ಕೆಜಿ ತಂದಿದ್ದಾರೆ. ಅದೇನೈತೆ ಶೇರ್ ಕೊಡಂತ್ರಿ, ಇಲ್ಲೇ ಊಟ ಮಾಡಂತ್ರಿ ಅಂದ್ರೆ ನಾವು ಹೊರಟಿದ್ವಿ ಊಟಕ್ಕೆ. ಬೇಡ, ಇಲ್ಲೇ ಊಟ ಮಾಡಂತ್ರಿ ಅಂತ ಹೇಳಿದ್ರು. ಸೊ ಹಂಗೆ ಊಟ ಮಾಡು, ಇಲ್ಲೇ ಊಟ ಮಾಡೋಣ ಅಂತ ನೋಡಿ.
ಖಾನೆ ಕುಡಿಬೇಕು.
ಪಾನಿ
ನೀರು ಹಿಡಿದ್ರ
ಬಸ್ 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 ಬಸ್.
ಏ ನಜರ್ ಹೋಗ್ತೀವಿ.
ಈಗ ಲೋಡ್ ಇಲ್ದಂಗೆ ಬಂದಾರೆ ಇವ್ರು. ಊಟ ಮಾಡಿದ್ದು ಇವರೆಲ್ಲ ಊಟ ಮಾಡ್ತಾ ಇದಾರೆ ನೋಡ್ರಿ.
ತೀನ್.
ಇವರೆಲ್ಲ ಮಾತಾಡ್ತಿದ್ದಾರೆ.
ಚಾರ್ ಗಾಡ.
ನೋಡ್ರಿ ಪಾಪ ಶಫಿ ನಮಗೆಲ್ಲ ಊಟ ಮಾಡಿಸಿ ಒಬ್ಬನೇ ಕೂತ್ಕೊಂಡಿದ್ದಾನೆ. ಅನ್ನ ಖಾಲಿಗೈತೆ ಅಂತ ಅನ್ನ ಮಾಡ್ಕೊಂತ ಇದ್ದಾನೆ ಪಾಪ. ದೊಡ್ಡ ಹೃದಯ ಒಂದು, ಒಂದ್ ದೊಡ್ಡದು ಮನ್ಸು.
ಸಿಲಿಂಡರ್ ಬೇರೆ ಖಾಲಿ ಆಗ್ತೈತಿ.
ಸಿಲಿಂಡರ್ ಬೇರೆ ಖಾಲಿ ಆಗ್ತೈತೆ.
ಜನ ಪಾಪ ಅನ್ಬೇಕು.
ನೋಡಿ, ರಾತ್ರಿ ಊಟ ಮಾಡಿ ಮಲಗಿದ್ದು, ಮತ್ತೇನೋ ವೀಡಿಯೋ ಮಾಡಲಿಲ್ಲ. ಯಾಕಪ್ಪ ಅಂದ್ರೆ ತುಂಬ ತಲೆ ನೋವ್ತಾ ಇತ್ತು. ಊಟ ಮಾಡಿದ್ದೆ ಎಷ್ಟು ಕಡಿಮೆ 11, 11:30 ಆಗಿತ್ತು. ಸೊ ಹಂಗಾಗಿ ಯಾವುದೇ ಥರದ ವೀಡಿಯೋ ಮಾಡಲಿಲ್ಲ. ಬೆಳಗ್ಗೆ ಫ್ರೆಶ್ ಅಪ್ ಆಗಿ ಗಾಡಿ ಉಳ್ಳಾಗಡ್ಡೆ ಹಚ್ಚಿ ಟಿಫನ್ ತಿನ್ನೋಣ ಅಂತ ಬಂದಿದ್ದೀವಿ. ನಾನು, ನಮ್ಮ ದಾದಾ ಪಿರಣ್ಣ, ಆಮೇಲೆ ಭೀಮಾ, ನಿಮ್ಮ ಹುಡುಗನ ಹೆಸರೇನು? ಆಸಿಫ್. ಬಂದಿದ್ದೀವಿ. ತಿಂಡಿ ಇನ್ನೇನಲ್ಲಿ ದೋಸೆ ಇಡ್ಲಿ ಇತ್ತು ಅಷ್ಟೇ. ಅದು ನಮ್ಮ ಪುಣ್ಯ ಸಿಗುತ್ತೆ, ಇಲ್ಲ ಅಂದಿದ್ರೆ ಅದೇ ವಡಾಪಾವು ಅವನ್ನೇ ತಿಂದು ಜೀವನ ಮಾಡಬೇಕಾಗ್ತೈತೆ. ಸೊ ಹಂಗಾಗಿ ತಿನ್ನೋಣ ಅಂತ ಬಂದಿದ್ದೀವಿ. ತಿಂದ್ಬಿಟ್ಟು ಟ್ರಾನ್ಸ್ಪೋರ್ಟ್ ನಾನು 11 ಗಂಟೆಗೆ ಬರ್ತಾನೆ. ಹೊಟ್ಟೆ ತುಂಬಿದ ಮನುಷ್ಯ ಅವನು. ಈಗ ನಮ್ಮ ದಾದಾ ಪಿರಣ್ಣದು ಅರ್ಧ ಲೋಡ್ ಹಾಕಿ ಬಂದೈತೆ. ನಮ್ದು ಇನ್ನೂ ಯಾವುದೇ ಥರದ ಲೋಡ್ ಸಿಕ್ಕಿಲ್ಲ. ನೋಡೋಣ, ದೇವ್ರಿಚ್ಛೆ ಇವತ್ತು ಆಗ್ಬಿಟ್ರೆ ಯಾವುದಾದ್ರೂ ಸಿಂಗಲ್ ಲೋಡ್ ಸಿಕ್ಬಿಟ್ರು ಹೋಗೋಣ ಅಂತ ಎಸ್ಟಿಮೇಟ್ ಹಾಕಿದ್ದೀನಿ. ಯಾಕಂದರೆ ಇನ್ನೊಂದು ಟ್ರಿಪ್ ಮಾಡಲೇಬೇಕು ನಾನು. ಸೊ ಹಂಗಾಗಿ ಬನ್ನಿ ನೋಡೋಣ.
ಆ ಅಣ್ಣವ್ರು ಲೋಡಿಗೆ ಹೋಗಿ ವಾಪಸ್ ಬಂದು ಕುತ್ಕೊಂಡ್ರು. ಮುಖ ಎಲ್ಲ ಇಳಿದು ಬಿಟ್ಟಿತ್ತಿ. ಇವರು ಈಗ ಶಿವಮೊಗ್ಗ ಗಾಡಿ ಲೋಡಿಗೆ ಹೋಗ್ಬೇಕು. ಅವನು ತಲೆ ಕಟ್ಕೊಂಡು ಕುತ್ಕೊಂಡಿದ್ದಾನೆ. ಇವರು ಸಾದಿಗಣ್ಣವ್ರು ಏನು ಲೋಡ್ ಬಂದಿಲ್ಲ, ಎಲ್ಲ ಬೇಜಾರ್ದಾಗ ಕುತ್ಕೊಂಡಿದ್ದಾರೆ. ನಾವು ಈಗ ಲೋಡಿಗೆ ಹೋಗ್ಬೇಕು. ನಾನು ಮಾತಾಡ್ತಾ ಇರೋದು ಶಫಿ ಅಂತ ಹೇಳಿ.
ನಿನ್ನೆಯಿಂದನೂ ಯಾವುದೇ ಥರದ ವೀಡಿಯೋ ಮಾಡಲಿಲ್ಲ. ಏನಕ್ಕಪ್ಪ ಅಂತಂದರೆ ಯಾವುದು ಲೋಡ್ ಸೆಟ್ ಆಗಿರಲಿಲ್ಲ. ಸೊ ಹಂಗಾಗಿ ಯಾವುದೇ ವೀಡಿಯೋ ಮಾಡಿರಲಿಲ್ಲ. ಇವಾಗ ಲೋಡಿಂಗ್ ಸೆಟ್ ಆಗಿತ್ತೆ. ಎಲ್ಲಿಗಪ್ಪ ಅಂದರೆ ತಮಿಳ್ನಾಡು. ತಮಿಳ್ನಾಡು ಎಲ್ಲಿಗಪ್ಪ ಅಂತಂದ್ರೆ 2 ಡೆಲಿವರಿ, ಅಂದರೆ ಇದು ಮಿಷನರಿ ಬಂದುಬಿಟ್ಟು 3 ಡೆಲಿವರಿ. ಒಂದು ಬೆಂಗಳೂರಿಗೆ, ಒಂದು ತಿರುವನಲ್ವೇಲಿಗೆ, ಇನ್ನೊಂದು ತಿರುವನಲ್ವೇಲಿಯಿಂದ ಒಂದು ಕನ್ಯಾಕುಮಾರಿ ಹತ್ತತ್ರ, ಅಲ್ಲಿಂದ ಒಂದು 60 ಕಿಲೋಮೀಟ್ರು ಸೀದಾ ಕನ್ಯಾಕುಮಾರಿ ಹತ್ತತ್ರನೇ ಇರೋದು. ಇವಾಗ ಅಲ್ಲಿಗೆ ಹೊರಟಿದ್ದೀವಿ. ಯಾಕಂದರೆ ಲೋಡಿಂಗ್ ಭಾಳ ಕಮ್ಮಿ ಐತೆ. ಸೊ ಹಂಗಾಗಿ ನಿಲ್ಸ್ಕೊಳೋದ್ರಾಗೆ ಏನೋ ಅರ್ಥ ಇಲ್ಲ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ನೋಡಿರಿ, ಗಾಡಿ ಅಲ್ಲಿ ನಿಲ್ಲಿಸ್ಬಿಟ್ಟು ಅಡ್ರೆಸ್ ಕೇಳ್ಕೊಂತ ಇಲ್ಲಿಗೆ ಬಂದಿದ್ದೆ. ಇವಾಗ ನಮ್ಮ ಹುಡುಗ ಗಾಡಿ ತಂದ.
ಗಾಡಿ ತಂದ. ಬನ್ನಿ ನೋಡೋಣ ಲೋಡಿಂಗ್ ಏನು ಮಿಷನರಿ ಐಟಮ್. ಇವು ಪ್ರಿಂಟಿಂಗ್ನಾಗ ಇರ್ಬೇಕು ಮೋಸ್ಟ್ಲಿ. ಏನೋ ಬ್ಯಾನರ್ಗಳು ಅವನ್ನ ಪ್ರಿಂಟ್ ಮಾಡ್ತಾರಲ್ಲ, ಆ ಪ್ರಿಂಟಿಂಗ್ ಮಿಷನ್ಗಳು ಇರಬೇಕು. ಇಲ್ಲೇ ಇರೋದು. ಒಳಗೆ ವೀಡಿಯೋ ಮಾಡಂಗೈತಲ್ಲ ಗೊತ್ತಿಲ್ಲ, ಸೊ ಹಂಗಾಗಿ ವೀಡಿಯೋ ಮಾಡಲ್ಲ. ನೋಡೋಣ ಬನ್ನಿ. ನೋಡಿ, ಹಗ್ಗ ಏನೋ ಬಿಚ್ಚಿರ್ಲಿಲ್ಲ, ಅವು ಮಿಷನರಿ ಐಟಮ್ ಅಲ್ವಾ. ಈಗ ಅವನ್ನೆಲ್ಲ ಬಿಚ್ಚಬೇಕು, ಅಂಗ್ಲಾರು ಅವನ್ನೆಲ್ಲ ಪೈಪ್ ಎಲ್ಲ ತೆಗಿಬೇಕು. ಸೊ ಹಂಗಾಗಿ ಹಗ್ಗ ಬಿಚ್ತಾ ಇದಾವಿ. ಹಗ್ಗ ಲೂಸ್ ಮಾಡಿಕೊಟ್ಟಿದ್ದೀನಿ, ಸುತ್ಕೊಂತ ಇದ್ದಾನೆ. ಈ ಪೈಪನ್ನು ಬಿಚ್ಕೋಬೇಕು, ಪೈಪನ್ನು ಬಿಚ್ಚಿ ಭತ್ತಗಳನ್ನ ಬಿಚ್ಕೋಬೇಕು. ಆ ಭತ್ತಗಳಿಗೆ ಫಸ್ಟ್ ಪೇಂಟ್ ಮಾಡ್ಬೇಕು. ಏನಕ್ಕಪ್ಪ ಅಂದ್ರೆ ಅವು ಥರ ರಸ್ಟ್ ಹಿಡ್ದಂಗೆ ಆಗ್ಬಿಟ್ಟಿದಾವೆ. ನೋಡಿ, ತಿಂಡಿಯಲ್ಲೇ ತಿನ್ಕೊಂಬಂದಿದ್ವಿ, ಬೆಳಗ್ಗೆನೆ ತಿಂದಿದ್ವಿ. ಊಟ ಇಲ್ಲೇನು ಸಿಗುತ್ತೇನೋ ಗೊತ್ತಿಲ್ಲ, ಯಾವುದೋ ಒಂದು ಹಳ್ಳಿ ಕಳಿಸಿದಾರೆ. ಅಲ್ಲಿಂದ ಒಂದು 15 ಕಿಲೋಮೀಟ್ರ್ ಬಂದಿದ್ದೀನಿ. ಮತ್ತು ಇಲ್ಲಿ ತುಂಬ್ಕೊಂಡು ಇಲ್ಲಿಂದ ಮತ್ತೆ ಆ ಕಡೆ ಒಂದು 15, ಈಗ ಒಂದು 20 ಕಿಲೋಮೀಟ್ರ್ ಹೋಗ್ಬೇಕು. ಆಲ್ಮೋಸ್ಟ್ ಆಲ್ ಇಲ್ಲೇ ಒಂದು 40-50 ಕಿಲೋಮೀಟ್ರ್ ಆಗಿ ಹೋಗ್ತತೆ. ಮತ್ತು ಪಾಟ್ ಮಾಲ್ ಗೀಟ್ ಮಾಲ್ ಅಂತಂದ್ರೆ ಅದು ಲೇಟ್ ಆಗಿಬಿಡ್ತೈತೆ, ಏನೂ ಮಾಡೋಂಗಿಲ್ಲ. ಬನ್ನಿ ನೋಡ್ರಿ, ಇದೊಂದೇ ಮಿಷಿನ್, ಇದೊಂದು ಮಿಷಿನ್ ಮಾಡೋಕ್ಕೆ ಮುಚ್ಚೆ ಕಡಿಮೆ 3-4 ತಾಸು ಮಾಡಿಬಿಟ್ರು.
हो गया।
ಏಯ್, ಒಂದೇ ಒಂದು ಓನಾ
ಅದಾಯ್ತಲ್ಲ.
ನೇ ಬರ್ರಿ, ಮುಂದೆ ಅದು ಇನ್ನೊಂದು ಪಾಯಿಂಟಿಗೆ ಹೋಗ್ಬೇಕು. ನೋಡಿ, ಅಲ್ಲಿಂದ ಲೋಡ್ ಮಾಡ್ಕೊಂಡು ಇಲ್ಲಿ ಬಂದಿದ್ದೀವಿ. ಎಲ್ಲಪ್ಪ ಅಂದ್ರೆ ವಾಟೋವಾ ಬಂದಿದ್ದೀವಿ. ಹೊಟ್ಟೆ ಹಸಿವಾಗಿತ್ತು, ಸ್ವಲ್ಪ ಟೀನಾರ ಕುಡಿಯೋಣ ಅಂತ ಹೋಗ್ತಾ ಇದೀವಿ. ಇಲ್ಲೊಂದು ಸ್ವಲ್ಪ ಲೋಡ್ ಮಾಡ್ಕೊಂಡು ಆಫೀಸ್ ಹತ್ರ ಹೋದ್ರೆ ಅಲ್ಲೊಂದು ಮಿಷನ್ ತಂದು ಹಾಕ್ತಾರೆ. ಏನೋ ಅದಿನ್ನೂ 50 ಕಿಲೋಮೀಟ್ರಿಂದ ಬರ್ಬೇಕಂತೆ. ಯಾವಾಗ ಬರ್ತತ ಏನೋ, ಬಂದ್ಮೇಲೆ ನೋಡೋಣ. ಇವಾಗಂದ್ರೆ ಚಾ ಏನೋ ಐತೆ, ಗಾತಿಯ ಪಾತಿಯ ತಿಕಾ ಮಿತ ಮಿಕ್ಸ್ ಏನಾಯ್ತಪ್ಪ, ಅದನ್ನೇ ತಿನ್ನೋಣ ಬನ್ನಿ. ನೋಡಿ, ನಿನ್ನೆ ಯಾವುದೋ ಥರದ ವೀಡಿಯೋ ಮಾಡಲಿಲ್ಲ. ನಿನ್ನೆ ಗಾಡಿ ಲೋಡ್ ಆಗಿತ್ತು, ಲೋಡ್ ಮಾಡ್ಕೊಂಬಂದು ಅದೇ ನೋಡ್ರಿ ಅಲ್ಲಿ ನಿಲ್ಸಿದ್ದೀನಿ ಗಾಡಿನ. ಇನ್ನೊಂದು ಮೆಷಿನ್ ಬರ್ಬೇಕಂತ ಬೆಂಗಳೂರಿಗೆ. ಆ ಮಿಷಿನ್ ಹಾಕಿದ ಮೇಲೆ ಪಾಟ್ ಮಾಲಿಗೆ ಹೋಗ್ಬೇಕು. ಭಾಳ ಲೇಟ್ ಆಗ್ಬಿಡ್ತು. ನೋಡೋಣ ನಾಳೆ. ಹೊಟ್ಟೆ ಹಸಿವು ಆಗಿತ್ತಲ್ಲ, ಒಂದು ಟೀ ಕುಡಿಯೋಣ ಅಂತ ಹೋಗ್ತಾ ಇದೀವಿ. ನಮ್ಮ ಅಣ್ಣರು ನಾವೆಲ್ಲ.
ಬೆಳಗ್ಗೆನೆ ಭಾಳ ಮೈಯೆಲ್ಲ ಸುಸ್ತು ಅನ್ಸೋದು. ಸೊ ಹಂಗಾಗಿ ಬೆಳಗ್ಗೆನೆ ಎದ್ಬಿಟ್ಟು ಬೇಗ ಸ್ನಾನ ಗೀನ ಮಾಡಿ ಫ್ರೆಶ್ ಅಪ್ ಆಗಿಬಿಟ್ಟೆ. ಇಲ್ಲೇ ಟೀ ಕುಡಿಯೋಣ ಅಂತ ಹೋಗ್ತಾ ಇದೀವಿ. ಏನು ನಾವು ರೆಗ್ಯುಲರ್ ಊಟ ಮಾಡ್ತೀವಲ್ಲ, ಅಲ್ಲೇ ನಾವು ತಿಂಡಿ ಇಲ್ಲಿ ತಿನ್ನೋದು. ಅಲ್ಲಿ ಚಾ ಟೀ ಚೆನ್ನಾಗಿರುತ್ತೆ ಅಂದ್ರೆ ಅಲ್ಲಿ ಹೋಗ್ತಾ ಇದ್ವಿ. ಬನ್ನಿ ನೋಡಿ, ಅದು ಹಿಂದ್ಗಡೆ ಒಂದು ಮಿಷಿನ್ ಹಾಕೊಂಡು ಬೆಂಗಳೂರಿಗೆ ಪಾಟ್ ಮಾಲಿಗೆ ಬಂದಿದ್ದೀನಿ. ಎಲ್ಲಿಗಪ್ಪ ಅಂತಂದರೆ ಇದು ಬೆಂಗಳೂರಿಗೆನೆ. ನೋಡ್ರಿ ಹೆಂಗೆ ಹೆಂಗೆ ಕಟ್ಟಿದ್ದೀನಿ. ಇದ್ರ ಮೇಲೆ ಪಾಟ್ ಮೇಲೆ ಹಾಕ್ಬೇಕು. ಇದು ಬರೀ ಎಲ್ಲ ಸೇರ್ಬಿಟ್ಟು 3 ಟನ್ ಐತೆ. ಇದ್ರ ಮೇಲೆ ಇನ್ನೂ 9 ಟನ್ ಹಾಕ್ರಿ ಅಂತ ಇದೀನಿ. ಅವ್ರೆ ಅಷ್ಟೊಂದು ಇಡ್ಸಲ್ಲ ಅಂತ ಇದಾರೆ. ನೋಡೋಣ, ಏನು ಮಾಡಂಗಿಲ್ಲ, ಎಷ್ಟು ಹಿಡ್ಸುತ್ತೋ ಅಷ್ಟು ಹಾಕೊಂಡು ಹೋಗೋದು. ನೋಡೋಣ ಬನ್ನಿ. ನೋಡ್ರಿ, ಈ ಮಿಷಿನ್ಗೋಸ್ಕರನೇ ನಿನ್ನೆಯಿಂದ ವೆಯ್ಟ್ ಮಾಡಿದ್ವಿ. ಈ ಮಿಷಿನ್ ಇಲ್ಲ ಅಂದಿದ್ರೆ ನಿನ್ನೆನೇ ಲೋಡಾಗಿ ಹೋಗಿರೋದು ಗಾಡಿ. ಬನ್ನಿ ನೋಡಿ, ಲೋಡ್ ಮಾಡ್ತಾ ಇದಾರೆ. ನಾವು ಮೇಲ್ಗಡೆ ಕೂತ್ಕೊಂಡಿವಿ. ಏನಕ್ಕಪ್ಪ ಅಂತಂದ್ರೆ ಇವು ಇದಾವಲ್ಲ, ಇವು ಸಣ್ಣವು ರೆಕ್ಕೆ ಅಂತವು, ಇವೇನಾದರೂ ಒಂಚೂರು ಡ್ಯಾಮೇಜ್ ಆಗ್ತಾವ ಅನ್ನೋದ್ರಿಂದ ಇಲ್ಲಿ ನಿಂತ್ಕೊಂಡೆ ಹೇಳ್ತಾ ಇದೀವಿ, ಅಲ್ಲಿ ಹಾಕ್ರಿ ಇಲ್ಲಿ ಹಾಕ್ರಿ ಅಂತ. ಇಲ್ಲ ಅಂದ್ರೆ ಸುಮ್ಮನೆ ಏನಾದರೂ ಡ್ಯಾಮೇಜ್ ಆದ್ರೆ ಸುಮ್ಮನೆ ನಮ್ಮ ಮೈ ಮೇಲೆ ಬರುತ್ತೆ. ಸೊ ಹಂಗಾಗಿ ಅವ್ರಿಗೆ ಹೇಳ್ತಾ ಇದೀವಿ, ನಿಧಾನಕ್ಕೆ ಮಾಡ್ರಣ ಒಂಚೂರು ಅಂತ, ಬಾಡಿಗೆ ಸಿಗಲ್ಲ ಇಲ್ಲ ಅಂದ್ರೆ ಅಂತ ಹೇಳಿದ್ದೀನಿ. ಪಾಪ ಅವರು ನಿಧಾನಕ್ಕೆ ಮಾಡ್ತಾಯಿದಾರೆ. ಒಂದ್ಸಲ ಎತ್ತೋಗದ ಈ ಪುಣ್ಯಾತ್ಮ ನಿಂತಿದ್ದಾನಲ್ಲ ಅವನು, ಮತ್ತು ಅವ್ನಿಗೆ ಹೇಳ್ದೆ, ಅಣ್ಣ ಹಂಗೆ ಮಾಡಬೇಡ, ಬಾಡಿಗೆ ಕಟ್ ಮಾಡ್ತಾರೆ ಅಂತ ಅಂದೆ. ಸರಿ ತಗ ಅಂತ ಅಂದು ನಿಧಾನ ಮಾಡ್ತಾ ಇದಾರೆ. ನೋಡ್ರಿ ಎಷ್ಟು ಚೆನ್ನಾಗಿ ಮಾಡ್ತಾ ಇದಾರೆ ಅಂತ. ಅದನ್ನೆಲ್ಲ ಎಷ್ಟು ಗ್ಯಾಪ್ ಇತ್ತು ಗೊತ್ತದು. ನಾನು ಎಲ್ಲಿ ಇಡ್ಸೋದೇ ಇಲ್ಲನ ಅಂತ ಅಂದ್ಕೊಂಡಿದ್ದೆ. ಚಿಕ್ಕ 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 ಚಿಕ್ಕದು ಎಲ್ಲ ಫಿಲ್ ಮಾಡ್ತಾ ಇದಾರೆ. ಒಂದು 15 15 ಕೆಜಿವು, ಒಂದು 10 10 ಕೆಜಿವು ಎಲ್ಲ ಹಾಕ್ತಾ ಇದಾರೆ ಅವರು. ಯಾಕಂದರೆ ಡೈಲಿ ಇದೇ ಕೆಲಸ ಅಲ್ವಾ, ಹಂಗಾಗಿ ಅವ್ರಿಗೆ ಗೊತ್ತಿರುತ್ತೆ ಯಾವ್ದು ಎಲ್ಲಿ ಹಾಕಿದ್ರೆ ಏನಾಗುತ್ತೆ ಏನು ಅಂತ. ಚೆನ್ನಾಗಿತ್ತು. ಬನ್ನಿ, ಇನ್ನೇನು ನೋಡ್ರಿ, ತಾಡ್ಪಲ್ ಹಾಕಿ, ಆ ತಾಡ್ಪಲ್ ಹಾಕೋದೇ ಒಂದು ದೊಡ್ಡ ಟೆನ್ಷನ್ ಹಂಗೆ ಆಗ್ಬಿಟ್ಟತ್ತೆ ನನಗೀಗ. ಪಾರ್ಸಲ್ಗಳು ಏನು ಬರ್ತಾನೆ ಇರ್ತವೆ ನೋಡ್ರಿ, ಸುಮ್ಮ ಬಂದು ಬಂದು ಹೋಗಿ ಹಾಕ್ತಾನೆ ಇರ್ತಾರೆ. ಬನ್ನಿ ನೋಡೋಣ. ನೋಡಿ, ಲೋಡೆಲ್ಲ ಆಯಿತು, ತಾಡ್ಪಲ್ ಗಿಡ್ಪಲ್ ಹಾಕಿ ನಿಲ್ಸಿದ್ವಿ. ಆಲ್ರೆಡಿ ಲೋಡಾಗಿ ಹೆಚ್ಚು ಕಡಿಮೆ ಒಂದು ತಾಸು ಮೇಲೆ ಆಯಿತು. ಏನೋ ತಿನ್ನೋಣ ಅಂತ ಹೋಗಿದ್ದೆ, ಐಟ್ ಏನು ಬಂದಿಲ್ಲ. ಐಟೆಕ್ಕಿಂದ ಒಂದೇ ಒಂದು ಇದು ಬಂದಿತ್ತು ಆ ಕಡೆ ಆಚೆ, ಏನು ಐಟಿಲ್ಲ. ಇಲ್ಲಿಂದ ಹೊರಡೋದೆ. ಅಡ್ವಾನ್ಸ್ ಹಾಕು ಅಂತ ಫೋನ್ ಮಾಡಿದ್ದೆ ಆಫೀಸ್ ನನಗೆ. ಹಾಕ್ತೀನಿ, ಕಾಟ ಸ್ಲಿಪ್ಪು ಅದನ್ನು ಹಾಕು ಅಂತ ಹೇಳಿದ. ಇಲ್ಲೆಲ್ಲರೂ 11 ಗಂಟೆ ಮೇಲೆ ಬಿಡ್ಬೇಕು ಇಲ್ಲಿ ಸಿಟಿ, ಇಲ್ಲಾಂದ್ರೆ ಭಾಳ ಟ್ರಾಫಿಕ್ ಇರುತ್ತೆ.
ಬನ್ನಿ ಮುಂದೆ ಎಲ್ಲರೂ ಡೀಸೆಲ್ ಹಾಕ್ಸ್ತಕ್ಕಾರೆ ಮತ್ತೆ ವಿಡಿಯೋ ಮಾಡ್ತೀವಿ. ನೋಡಿ, ಅಲ್ಲಿಂದ ಬಂದ್ವಿ, ಬಂದು ಡೀಸೆಲ್ ಹಾಕಿಸ್ತಾ ಇದೀವಿ. ಇಲ್ಲೇ ಎಲ್ಲಿಯಪ್ಪ ಅಂದರೆ ಅಷ್ಟಲ್ಲಿ ಸರ್ಕಲ್ ಹತ್ರನೇ. ಇಲ್ಲಿ 89 ರೂಪಾಯಿ 95 ಪೈಸೆ ಐತಿ. ಫುಲ್ ಟ್ಯಾಂಕ್ ಮಾಡ್ಸೋಣ ಅಂದೆ, ಟ್ರಾನ್ಸ್ಪೋರ್ಟ್ ನಾನು ಬರೀ 30,000 ಅಡ್ವಾನ್ಸ್ ಹಾಕಿದ್ದೆ ನಾನು ಹೋಗೋಕ್ಕೆ. ನನ್ನ ಹತ್ರ ಅಷ್ಟೊಂದು ಇರಲಿಲ್ಲ. ಸೊ ಹಂಗಾಗಿ 25,000ದ್ದು ಡೀಸೆಲ್ ಹಾಕ್ಸಿ ಒಂದು 5,000 ರೂಪಾಯಿ ಟೋಲ್ ಹಾಕಿದರೆ ಹೋಗ್ತೀವಿ ಆ ಕಡೆ. ಬನ್ನಿ. ನೋಡಿ, ರಾತ್ರಿ ಗಾಡಿ ಕೊಟ್ಟು ಮಲ್ಕೊಂಡಿದ್ದೆ. ಹೋಟೆಲ್ ಐತಲ್ಲ, ಈ ಹೋಟೆಲ್ನಾಗ ಕಾಲು ಮನೆ ಆಗಿತ್ತು ಅವಾಗ. ಏನಕ್ಕಪ್ಪ ಅಂದ್ರೆ ಮೈ ಕೈ ಸುಸ್ತು ಅಂದ್ರೆ ಎದ್ದೇಳಕ್ಕೆ ಆಗ್ತಾ ಇರ್ಲಿಲ್ಲ ಕಾಲು ನನಗೆ. ಸೊ ಹಂಗಾಗಿ ಸುಮ್ಮ ಅಷ್ಟೇ ಮಲ್ಕೊಳಪ್ಪ ಅಂತಂದೆ. ಇವಾಗ ಎದ್ದು ಬರ್ತಾ ಇದೀನಿ. ಸುಮ್ಮನೆ ರಿಸ್ಕ್ ತಗೊಂಡು ಓಡ್ಸೋದು ಬೇಡ ಅಂತ ಹೇಳ್ಬಿಟ್ಟು ಇವಾಗ ಎದ್ಬಿಟ್ಟು ಹೋಗ್ತಾ ಇದೀನಿ. ಇಲ್ಲಿಂದ ಇನ್ನೇನು ಸೂರತ್ ಒಂದು 25 ಕಿಲೋಮೀಟ್ರ್ ಐತೆ. ನಾವೇನು ಹಿಂಗೆ ಹೋಗೋದಲ್ಲ ಒಳಗಡೆನೆ. ಬನ್ನಿ ಹೋಗೋಣ. ಅಲ್ಲೇ ಟೀ ಕುಡ್ದೆ, ಟೀ ಕುಡ್ದು ಫ್ರೆಶ್ ಅಪ್ ಆಗಿ ಹೋಗ್ತಾ ಇದೀನಿ. ಬನ್ನಿ ಹೋಗೋಣ, ಮುಂದೆ ವಿಡಿಯೋ ಮಾಡ್ತೀನಿ. ಮಳೆ ರಾತ್ರಿ ಸರಿಯಾಗಿ ಮಳೆ ಬಂತು, ಹೇಳಬಾರ್ದು, ಅದು ಗಾಡೆಲ್ಲ ಚಪಾಟ್ ಎದ್ದೋಗ್ಬಿಟ್ಟೈತಿ. ಬನ್ನಿ, ಸಾಪುತಾರ ರೋಡಿಗೆ ಬಂದ್ವಿ. ಇಲ್ಲಿಂದ ಇನ್ನೊಂದು 140 ಕಿಲೋಮೀಟರ್ ಐತೆ ನಾಶಿಕ್. ಟೈಮ್ ಮಗಳೇ 2 ಗಂಟೆ. ಬೆಳಗ್ಗೆಯಿಂದ ಏನು ತಿಂದಿಲ್ಲ, ಊಟ ಎಲ್ಲಾರು ತಿನ್ಬೇಕು, ಹೊಟ್ಟೆ ಹಸಿವಾಗ್ಬಿಟ್ಟೈತೆ. ಬನ್ನಿ, ಅಲ್ಲೆಲ್ಲಾರು ತಿಂಡಿ ತಿನ್ನಕ್ಕೆ ನಿಲ್ಸಿದ ಮತ್ತೆ ವಿಡಿಯೋ ಮಾಡ್ತೀನಿ. ನೋಡಿ, ಅಲ್ಲಿಂದ ಬಂದೆ. ಇಲ್ಲೇ ಸಾಬೂತರ ಹತ್ತತ್ರ ಇನ್ನೊಂದು 20 ಕಿಲೋಮೀಟರ್ ಇರ್ಬೇಕು ಸಾಬೂತರ. ಊಟ ಮಾಡೋಣ ಅಂತ ನಿಲ್ಸಿದ್ವಿ. ಯಾಕಂದ್ರೆ ಹೊಟ್ಟೆ ಹಸಿವು ಅಂದ್ರೆ ಅಂತಿಂತ ಹೊಟ್ಟೆ ಹಸಿವಲ್ಲ. ಸೊ ಹಂಗಾಗಿ ಊಟ ಮಾಡ್ಕೊಂಡೆ ಹೋಗ್ಬಿಡೋಣ ಅಂತ ನಿಲ್ಸಿದೀನಿ. ಹಗ್ಗ ಎಲ್ಲ ಲೂಸ್ ಆಗಿ ಹೋಗ್ಬಿಟ್ಟದವಪ್ಪ ಇವು. ಅವು ಪಾರ್ಟ್ಮೆಂಟ್ ಎಲ್ಲ ಕೆಳಕ್ ಹೋಗ್ಬಿಟ್ಟದೆ. ಅಯ್ಯಪ್ಪ, ಈ ಕಾಲು ನೋವು ಅಂದ್ರೆ ನೋವು. ನೋಡ್ರಿ ಹೆಂಗ್ ಲೂಸ್ ಆಗ್ಬಿಟ್ಟವ.
ಲೊಕೇಶನ್ ಮಾತ್ರ ಸೂಪರ್ ಆಗೈತೆ. ಈ ಮಳೆಗಾಲ ಎಲ್ಲ ದೊಡ್ಡದೊಂದು ಹೊಳೆ ಥರ ಬರುತ್ತಲ್ಲ, ಅದೀಗ ಅವಾಗ ಹಿಂಗೆ ನೀರು ಬರ್ತಾ ಇದೆ. ಮೊದಲಿಗೆ ನೀರೇ ಇರಲಿಲ್ಲ, ಇವಾಗ ನೀರು ಬರ್ತಾ ಐತೆ. ತೋರ್ಸೋಣ ಅನ್ಕೊಂಡೆ, ಮತ್ತೆ ನೆಕ್ಸ್ಟ್ ಟ್ರಿಪ್ ಬರ್ತೀವಲ್ಲ ಅವತ್ತು ತೋರ್ಸಿರ. ಬನ್ನಿ ನೋಡಿ, ಇಲ್ಲೇ ಊಟ ಮಾಡಿದ್ವಿ. ಎಲ್ಲಿದ್ದೀವಪ್ಪ ಇವಾಗ ಅಂತಂದರೆ ಅಹಮದ್ನಗರ್ ರೋಡಲ್ಲಿದ್ದೀನಿ. ಏನು ನಾಸಿಕ್ಕಿಂದ ಅಹಮದ್ನಗರ್ ಹೋಗ್ತೀವಲ್ಲ, ಆ ರೋಡಲ್ಲಿದ್ದೀವಿ. ಮುಂದೆ ಏನೇನು ಅಹಮದ್ನಗರನೇ ಇದು. ಅಲ್ಲಿಂದ ಪಂಡ್ರಾಪುರ, ಪಂಡ್ರಾಪುರದಿಂದ ಮಂಗಲವಾಡ ಹಿಂಗೆ ಹೋಗೋದು. ಫುಲ್ ಸುಸ್ತಾಗ್ಬಿಟ್ಟಿದ್ದು. ಬೆಳಿಗ್ಗೆ 10 ಗಂಟೆಗೆ ಹತ್ತಿದ್ದು ಗಾಡಿನ, ಕರೆಕ್ಟಾಗಿ 10-11 ಗಂಟೆಗೆ ಗಾಡಿ ಇಳ್ದಿರೋದು. 13 ತಾಸು ನಾನ್ ಸ್ಟಾಪ್ ಹೊಡ್ಕೊಂಬಂದಿದ್ದೀನಿ ಗಾಡಿನ. ಭಾಳ ಬೆನ್ನು ಬಂದ್ಬಿಟ್ಟೈತೆ. ಈಗ ಅವ್ನು ನೋಡ, ಅವ್ನ ಕೈಯಲ್ಲಿ ಕೊಟ್ಟು ಸ್ವಲ್ಪ ಹೊತ್ತು ಕುತ್ಕೊಂಡು ಇಲ್ಲಿ ರೋಟ್ ಹೇಳೋಣ ಅವ್ನಿಗೆ ಸ್ವಲ್ಪ, ಆಮೇಲೆ ಮಲ್ಕೊಂಡು ಬನ್ನಿ. ನೋಡಿ, ರಾತ್ರಿ ಕೊಟ್ಟು ಮಲಗಿದ್ದು ಗಾಡಿನ ಅಲ್ಲಲ್ಲಿ ಅಲ್ಲಲ್ಲಿ ಎಬ್ಬಿಸ್ತಾ ಇದ್ದ, ನಿದ್ದೆ ಸರಿಯಾಗ್ಲಿಲ್ಲ ಅಂತ ಹೇಳಿ ಇಲ್ಲ ಸ್ವಲ್ಪ ಹೊತ್ತು ಮಲ್ಕೊಂಡೆ. ಲಾಸ್ಟ್ 9:30 ತನಕ ಮಲ್ಕೊಂಡಿದ್ದೀನಿ. ಎಲ್ಲಿದ್ದೀವಪ್ಪ ಅಂದ್ರೆ ಹುನಗುಂದ ದಾಟಿ ಬಂದಿದ್ದಾನೆ ಆಲ್ರೆಡಿ. ರಾತ್ರಿ ಕೊಟ್ಟು ಮಲಗಿದ್ದೆ ನಾನು. ನಿದ್ದೆ ಯಾಕಂದ್ರೆ ಫುಲ್ಲು ಸುಸ್ತಾಗ್ಬಿಟ್ಟಿದ್ದೀನಿ, ಕೋಲ್ಡು, ಹೆಡ್ಡೇಕು, ಬಾಡಿ ಪೇನ್ ಎಲ್ಲ ಆಗ್ಬಿಟ್ಟೈತೆ. ಎದ್ದೇಳಕ್ಕೆ ಆಗ್ತಾ ಇಲ್ಲ, ಹಂಗೆ ಆಗ್ಬಿಟ್ಟೈತೆ ನನಗೆ. ಏನು ಮಾಡಂಗಿಲ್ಲ. ನೋಡ್ರಿ, ಇದು ಟೈರ್ ಬೇರೆ ಹೆಂಗ್ ತಿಂದ್ಬಿಟ್ಟೈತೆ, ಒಂದೇ ಸೈಡ್ ತಿಂತೈತೆ. ಏನ್ ಪ್ರಾಬ್ಲಮ್ ಕೂತ್ರಿ ಕೆಳಗಡೆ ಆಮ ಪ್ರಾಬ್ಲಮ್ ಅಂತಾನೆ ಗೊತ್ತಾಗ್ತಿಲ್ಲ ನನಗೆ. ಬನ್ನಿ ನೋಡೋಣ. ನಮ್ಮ ಹುಡ್ಗ ಇನ್ನೂ ತಿಂಡಿ ತಿಂತಾ ಇದಾನೆ. ಬರೀ ಒಂದ್ ದೋಸೆ ತಿನ್ಕೊಂಡ್ ಬಂದೆ. ನೋಡಿ, ಹೊಸಪೇಟೆ ಅದೇನು RTO ನಿಲ್ಬೇಕಲ್ಲ, ಅದನ್ನ ದಾಟಿ ಹೋಗ್ತಾ ಇದೀನಿ. ಇನ್ನೇನು ಇದು ಬಂತು ಟನಲ್. ಇನ್ನೇನು ಡ್ಯಾಮು ಇಲ್ಲೇ ಇರೋದು. ಮಳೆ ಬಂದಿತ್ತೋ ಇಲ್ಲೋ, ಡ್ಯಾಮಿಗೆ ನೀರು ಬರ್ತಾ ಇತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ನೋಡಿ, ಈ ಕಡೆ ಇದಕ್ಕೆ ಹೋಗುತ್ತೆ ಬಳ್ಳಾರಿಗೆ ಮೇಲ್ಗಡೆ ಫ್ಲೈಓವರ್. ಬಳ್ಳಾರಿ ಹಂಗೆ ಹೊಸಪೇಟೆಗೆ ಸಿಟಿ ಒಳಗೆ ಹೋಗ್ಬೋದು. ನಾವೇನಾದ್ರು ಹಾರ್ವೆಸ್ಟರ್ ಅವನ್ನೆಲ್ಲ ತಗೊಂಬಂದ್ರೆ ಈ ಬ್ರಿಡ್ಜ್ ಮೇಲೆ ಸಿಂದನೇ ಹೋಗ್ತೀವಿ. ಇದೇ ಟನಲ್ ನೋಡಿ ಹೆಂಗ್ ಕಾಣಿಸ್ತದೆ.
ಚೆನ್ನಾಗಿದೆ ಅಲ್ಲ? ಇದು ದಾಟಿದ ತಕ್ಷಣ ರೈಟ್ ಸೈಡ್ಗೆ ತುಂಗಭದ್ರಾ ಡ್ಯಾಮ್. ಡ್ಯಾಮು ಅಲ್ಲಿರೋದು. ಇದೆಲ್ಲ ಫುಲ್ ನೀರು. ಇಲ್ಲೆಲ್ಲ ನೀರು ಪರವಾಗಿಲ್ಲ ಬಿಡಿ, ಬಂದೈತೆ ನೀರು. ಪರವಾಗಿಲ್ಲ, ಡ್ಯಾಮ್ ಫುಲ್ ಆಗೈತೆ. ನೀರೇ ಇರಲಿಲ್ಲ ಹೋಗ್ಬೇಕಾದ್ರೆ, ಆಲ್ರೆಡಿ ಫುಲ್ ಆಗ್ಬಿಟ್ಟೈತೆ. ಎಲ್ಲ ನೋಡಕ್ ಬರ್ತಾರೆ ಎಲ್ಲ. ಬನ್ನಿ ನೋಡಿ, ಹಿರಿಯೂರ್ ಹತ್ರ ಬಂದ್ವಿ. ಅಲ್ಲಿಂದ ಏನು ವಿಡಿಯೋ ಮಾಡಲಿಲ್ಲ. ಏನಕ್ಕಪ್ಪ ಅಂತಂದ್ರೆ ಅಲ್ಲಿ ಒಂದು ದುರ್ಗದ ಹತ್ರ ಹೋಟ್ಲ್ ಹತ್ರ ನಿಲ್ಸಿದ್ವಿ. ಅದೇನೋ ಊಟಕ್ಕೆ ಪರೋಟ ಐತೆ ಅಂದರು. ಪರೋಟ ಎಲ್ಲ ಸೆಟ್ ಆಗಲ್ಲ ಅಂತ ಹೇಳ್ಬಿಟ್ಟು ಸೀದಾ ಸಾಗರ್ ಡಾಬಾಕ್ಕೆ ಹೋಗೋಣ. ಯಪ್ಪ. ಎಲ್ಲಪ್ಪ ಅಂದ್ರೆ ಇಲ್ಲೇ ನ್ಯೂ ಸಾಗರ್ ಡಾಬಾ ಅಂತ ಐತೆ. ನಾವು ರೆಗ್ಯುಲರ್ ಆಗಿ ತುಮಕೂರು ಹೋಗ್ಬೇಕಾದ್ರೆ ಊಟ ಮಾಡೋಣ ಅಂತ ಹೋಗ್ತಾ ಇದೀವಿ. ಇಲ್ಲಿ ಚೆನ್ನಾಗಿರುತ್ತೆ ಟೇಸ್ಟ್ ಗೀಸ್ಟ್ ಎಲ್ಲ. ಮುಂದೆ ಹೋಗ್ತಾ ಹುಡುಗ ಗಾಡಿ ಆ ಕಡೆ ನಿಲ್ಸಿದ್ದೀನಿ. ಆಮೇಲೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ, ಯಾಕಂದರೆ ತುಂಬ ಲೆಂತಿ ಆಗುತ್ತೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರೂ ಈ ವಿಡಿಯೋನ ನೋಡ್ತಾ ಇರ್ರಿ, ಸಪೋರ್ಟ್ ಮಾಡಿರಿ. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್.